ಎಲ್ಲಿಗೆ ಎನ್ನ ಕರೆದೊಯ್ವೆಯೋ ಸ್ವಾಮಿ, ಈ ಅಪರಾಧವ ಸಹಿಸೆನಾದೆನು ನಾ, ಈ ಅಪರಾಧವ ಸಹಿಸೆನಾದೆನು ನಾ. ಎಲ್ಲಿಗೆ ಎನ್ನ ಕರೆದೊಯ್ವೆಯೋ ಸ್ವಾಮಿ. ಜನನಿಯು ಯಾರೋ, ಜನಕನು ಯಾರೋ, ಬಂಧು ಯಾರೋ, ಬಳಗವಿನ್ಯಾರೋ. ಜನನಿಯು ಯಾರೋ, ಬಂಧು ಯಾರೋ, ಬಂಧು ಯಾರೋ, ಬಳಗವಿನ್ಯಾರೋ. ಜನನಿಂದನೆಯಲಿ ಬಲು ನೊಂದಿರುವೆ ದೇವ, ಜನನಿಂದನೆಯಲಿ ಬಲು ನೊಂದಿರುವೆ ದೇವ. ಎಲ್ಲಿಗೆ ಎನ್ನ ಕರೆದೊಯ್ವೆಯೋ ಸ್ವಾಮಿ, ಈ ಅಪರಾಧವ ಸಹಿಸೆನಾದೆನು ನಾ, ಈ ಅಪರಾಧವ ಸಹಿಸೆನಾದೆನು ನಾ. ಎಲ್ಲಿಗೆ ಎನ್ನ ಕರೆದೊಯ್ವೆಯೋ ಸ್ವಾಮಿ.